ಕಾಡಾನೆ ನಾವು ತಂದು ಎಲ್ಲಿ ಕ್ರಾಲಿಗೆ ಬಿಡ್ತೀವಿ ಅವತ್ತಿನಿಂದನೇ ಶುರುವಾಗುತ್ತೆ. ಮಾವುತ ಕವಾಡಿ ಆನೆ ಬಾಂಧವ್ಯ ಅವತ್ತಿನಿಂದ ಶುರು. ಅದಲ್ಲಿ ಪಳಗೋ ರೀತಿ ಮೇಲೆ, ಪಳಗಿಸೋ ವ್ಯಕ್ತಿ ಮೇಲೆ ಹೋಗುತ್ತೆ. ಮಾವುತ ಕವಾಡಿನೇ ಮೇಜರ್ ಇದ್ರಲ್ಲಿ. ಅವ್ರ ರೋಲು ಒಳ್ಳೆ ಮಾವುತ ಕವಾಡಿ ಆದರೆ ಅದು ಎಷ್ಟು ಡೆಡಿಕೇಟ್ ಆಗಿರುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ ನಮ್ಮ ಅಭಿಮನ್ಯು. ಆನೆಯನ್ನು ಯಾವಾಗ ನಾವು ಕಾಡಾನೆ ಕೂಡಾಕ್ತೀವಿ ಒಂದು ಸೈಡು ಕ್ರಾಲ್ನ ಜೋಡಿಸೋ ಮಾದರಿ ಇದೆಯಲ್ಲ, ನೀವು ನೋಡಿದ್ರೆ ತುಂಬ ಖುಷಿ ಪಡ್ತೀರಿ. ಇಲ್ಲ, ಅದೇನಾಗುತ್ತೆ, ನೀವು ಮೊದಲೇ ಹೇಳಿದೆ ನಿಮಗೆ, ಕಾಡಾನೆ ನಾವು ತಂದು ಎಲ್ಲಿ ಕ್ರಾಲಿಗೆ ಬಿಡ್ತೀವಿ ಅವತ್ತಿನಿಂದನೇ ಶುರುವಾಗುತ್ತೆ.
ಬಾಂಧವ್ಯ.
ಮಾವುತ ಕವಾಡಿ ಆನೆ ಬಾಂಧವ್ಯ ಅವತ್ತಿನಿಂದ ಶುರು. ಎಂತೆಂಥ ಫೆರೋಸಿಯಸ್ ಆನೆನೇ ಕ್ಯಾಪ್ಚರ್ ಮಾಡ್ಕೊಂಬಂದು ತಂದು ಹಾಕಿದ್ರು ಅದನ್ನು ಮ್ಯಾಕ್ಸಿಮಮ್ ಅಂದರೆ ಎರಡು ವರ್ಷ ಅದು ಕ್ರಾಲ್ ಒಳಗಡೆ. ಗಂಡಾನೆ ಹೆಣ್ಣಾನೆ ಒಂದು ಆಲ್ಮೋಸ್ಟ್ ಎಂಟರಿಂದ ಒಂದು ವರ್ಷಕ್ಕೆ ಅದು ಪಳಗ್ಬಿಡ್ತದೆ. ಗಂಡಾನೆ ಒಂದು ವರ್ಷಕ್ಕೆ ಈಗ ತೆಗಿತಾ ಇದ್ದಾರೆ. ಬಟ್ ಹಿಂದೆ ಎಲ್ಲ ಒಂದೂವರೆ ಎರಡು ವರ್ಷಕ್ಕೆ ತೆಗೆದಿರುವಂಥ ಆನೆಗಳಿವೆ. ಯಾಕೆಂದರೆ ಅದಲ್ಲಿ ಪಳಗೋ ರೀತಿ ಮೇಲೆ, ಪಳಗಿಸೋ ವ್ಯಕ್ತಿ ಮೇಲೆ ಹೋಗುತ್ತೆ. ಮಾವುತ ಕವಾಡಿನೇ ಮೇಜರ್ ಇದ್ರಲ್ಲಿ. ಅವ್ರ ರೋಲು ಒಳ್ಳೆಯ ಮಾವುತ ಕವಾಡಿ ಆದರೆ ಅದು ಎಷ್ಟು ಡೆಡಿಕೇಟ್ ಆಗಿರುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ ನಮ್ಮ ಅಭಿಮನ್ಯು. ವಸಂತ ಅವನು ಸಿಟ್ಟು ಬಂದಾಗ ತಪ್ಪು ಮಾಡಿದಾಗ ಹೊಡಿತಾನೆ, ಆದರೆ ಅದ್ರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ಇದೆಯಲ್ಲ ಅದು ಅಷ್ಟೇ. ಅವನು ಏನೇ ಹೇಳಿದ್ರು ಇಲ್ಲ ಅನ್ನಲ್ಲ. ಅವನೊಬ್ಬ ಇರಬೇಕು. ಅವನೊಬ್ಬ ಇಲ್ಲದೆ ನಾವು ಯಾರೋ ಹತ್ರಕ್ಕೆ ಹೋಗೋಕ್ಕೂ ಆಗಲ್ಲ. ಅರ್ಜುನಿಗೆ ಆಗಲಿ, ಅರ್ಜುನ್ ಮಾವುತ ಕವಾಡಿ ಅಥವಾ ಯಾರು ಇರಬೇಕು, ನಾವುಗಳು ಹೋಗ್ಬೇಕು. ಅದೇ ಬಲರಾಮ ಯಾರಿಲ್ದಾರು ಬೇಕಾದ್ರೆ ಹೋಗಿ ಮಾತಾಡ್ಸ್ಬರ್ಬೋದು. ಸ್ವಭಾವ ಒಂದೊಂದು ಆನೆಗೂ ಒಂದೊಂದು ಆನೆಗೂ ವ್ಯತ್ಯಾಸ ಮಿನಿಮಮ್ ಇರ್ತವೆ. ಸೊ ಹಾಗೆ ಮಾವುತನಿಗೆ ಆನೆಗೂ ಏನು ಸಂಬಂಧ ಇದೆ ಅನ್ನೋದು ನಾವು ಆನೆ ಮಾವುತರದ್ದು ಅಲ್ಲಿ ಅವರ ಇದರಲ್ಲೇ ಗೊತ್ತಾಗ್ಬಿಡ್ತದೆ ನಿಮ್ಗೆ. ಎಸ್, ಈ ಆನೆಗೆ ಈ ಮಾವುತ ಕಂಟ್ರೋಲ್ ಇದೆ, ಇವನ್ ಮಾತು ಕೇಳ್ತದೆ ಅಂದಾಗ ಅವನು ಒಬ್ಬ ಒಳ್ಳೆ ಮಾವುತ. ಕಲಿಸುವಾಗ ಏನಾಗುತ್ತೆ, ಕ್ರಾಲ್ ಒಳಗಡೆ ಹಾಕೋದು ದಿವಸದಿಂದ ಅದೊಂದು ಕ್ರಾಲ್ ಒಳಗಡೆ ಹಾಕೋದೇ ಒಂದು ಇದು ಪ್ರೊಸೀಜರು. ಅಷ್ಟು ನೀವೇ ನೋಡಿದಿರಿ. ಕರ ಕ್ರಾಲ್ ಅಂತ ಅಂದರೆ ದೊಡ್ಡ ದೊಡ್ಡ ಮರದ ದಿಂಬಿಯನ್ನು ಆರರಿಂದ ಏಳು ಅಡಿ ನೀರು ಕ್ಯಾ ಭೂಮಿ ಒಳಗಡೆ ಮರನ ಊತು ಮೇಲ್ಗಡೆ ಹನ್ನೊಂದು ಅಡಿ ಹೈಟ್ ಬರ್ತದೆ ಮರ. ಆಲ್ಮೋಸ್ಟ್ ಹದಿನೇಳು ಹದಿನೆಂಟು ಅಡಿ ಮರ ಇರ್ತದೆ. ಅದನ್ನು ಆರು ಏಳು ಅಡಿ ಊತಿರ್ತಾರೆ. ಸುತ್ತ ನಾಲ್ಕು ಅದು ten by ten, twelve by twelve, fifteen by fifteen ಈ ಸೈಜಲ್ಲಿ ನಾವು ಕ್ರಾಲ್ನ ಕಟ್ತಾರೆ. ಎಲ್ಲ ಮರದಿಂದ ಕಟ್ಟಿ ಒಂದು ಮೂರು ಸೈಡ್ ಕ್ಲೋಸ್ ಮಾಡಿರ್ತಾರೆ, ಒಂದು ಸೈಡ್ ಓಪನ್ ಇರ್ತದೆ. ಆನೆಯನ್ನು ಯಾವಾಗ ನಾವು ಕಾಡಾನೆ ಕೂಡಾಕ್ತೀವಿ ಒಂದು ಸೈಡು, ಆವಾಗ ಆನೆನ ಕ್ಲೋಸ್ ಮಾಡ್ತಾರೆ ಮರದ ದಿಮ್ಮಿಗಳನ್ನ ಹಾಕಿ. ಆ ಮರದ ದಿಮ್ಮಿ ಜೋಡಿಸ್ತಕ್ಕಂಥದ್ದು ಕೂಡ ನಮ್ಮ ಆನೆಗಳೇ, ಸಾಕಿರೋ ಆನೆ. ಇದೇ ಅರ್ಜುನ, ಹರ್ಷ, ವಿಕ್ರಮ ಅಂತ ಏನು ಆನೆಗಳಿತ್ತು ಅದೇ ಆನೆಗಳೇ ಜೋಡಿಸ್ತಾ ಇದ್ವು.
ಓಕೆ, ಮಾವುತರು ಕಲಿಸಿರ್ತಾರೆ. ಅದು ಕ್ರಾಲ್ನ ಜೋಡಿಸೋ ಮಾದರಿ ಇದೆಯಲ್ಲ, ನೀವು ನೋಡಿದ್ರೆ ತುಂಬ ಖುಷಿ ಪಡ್ತೀರಿ. ನಾವು ಮನುಷ್ಯರಾದರೆ ಒಂದು ಇಪ್ಪತ್ತು ಜನ ಸೇರಿಸಿ ಆ ಪೋಲ್ನ ಎತ್ತಬೇಕು ನಾವು. ಆದರೆ ಒಂದೇ ಆನೆ ಸೊಂಡ್ಲು ಮತ್ತು ಟಸ್ಕನ್ನು ಸೇರಿಸಿ ಲಿಫ್ಟ್ ಮಾಡಿ ಅದನ್ನ ಕ್ಲೀನಾಗಿ ಜೋಡಿಸುತ್ತೆ. ಒಂದು ಹೈಟು ಏಳು ಅಡಿ ಮೇಲೆ ಆ ಕ್ರಾ ಪೋಲ್ಸ್ ಜೋಡಿಸ್ಬೇಕು ಅಂದಾಗ ಆ ಜೋಡಿಸಿರೋ ಪೋಲ್ ಮೇಲೇ ಕಾಲಿಟ್ಟು ಅದನ್ನು ಮರದ ದಿಮ್ಮಿನ ಜೋಡಿಸುತ್ತೆ. ಅರ್ಜುನ ನೋಡ್ಬೇಕು ನೀವು, ಹೈಟಾಗಿರೋದಕ್ಕೂ ಅದಕ್ಕೂ ಅದು ಮಾಡುವಂಥ ಕೆಲಸ ನಾವು ನೋಡಿದ್ದೀವಲ್ಲ, ತುಂಬ. ವಸಂತ ಕವಾಡಿ ಆಗಿದ್ದ ಫಸ್ಟು, ಅವ್ರ ತಂದೆ ಮಾವುತರಾಗಿದ್ದರು ಸಣ್ಣಪ್ಪ ಅಂತೇಳಿ. ಎರಡು ಸಾವಿರದ ಏಳರಲ್ಲೋ ಎಂಟರಲ್ಲೋ ಅವರು ರಿಟೈರ್ಡ್ ಆಯಿತು. ಸೊ ಅವನ ಬಗ್ಗೆ ಸಣ್ಣಪ್ಪ ನಿಜಕ್ಕೂ ಆನೆನ ತುಂಬ ಚೆನ್ನಾಗಿ ಕಂಟ್ರೋಲ್ ಇಟ್ಕೊಂಡಿದ್ದ. ಅವನಿದ್ದಾಗಲೇ ಅವ್ರ ಮಗನೇ ಇವನು ವಸಂತ ಅಂತ ಕವಾಡಿ ಆಗಿದ್ದರಿಂದ ಇವನ ಜೊತೆಲೂ ಚೆನ್ನಾಗಿ ಹೊಂದ್ಕೊಂಡಿತ್ತು. ಯಾವಾಗ ಅವ್ರ ತಂದೆ ರಿಟೈರ್ಡ್ ಆದರೂ ಇವ್ರಿಗೆ ಪ್ರಮೋಷನ್ನ ಕೊಟ್ಟು ಮಾವುತನಾಗಿ ಮಾಡಿ ಇನ್ನೊಬ್ಬ ಅವರ ಹುಡುಗನ್ನೇ ಒಬ್ಬ ರಾಜ ಅಂತಿದ್ದಾನೆ, ಅವನ್ನೇ ಕವಾಡಿಯಾಗಿ ಇಟ್ಟಿದ್ದೀವಿ. ಯಾಕೆ ಅದನ್ನು ಇದು ಮಾಡ್ತೀವಿ ಅಂದರೆ ಆನೆ ಅವನಿಗೆ ಕವಾಡಿ ಆತ್ತಳಿಂದ ನೋಡಿದೆ, ಈಗ ಮಾವುತನಾಗಿದ್ದಾನೆ. ಆಲ್ಮೋಸ್ಟು ಇಪ್ಪತ್ತು, ನಾನು ಕಂಡಂಗೆ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೂ ಬರ್ತಾಯಿದ್ದಾನೆ ಅವನು. ಸೊ ತುಂಬ ತುಂಬ ಯಾಕೆಂದರೆ ಅವ್ನು ಇಲ್ಲದೇ ಇದ್ರೂ ಕೂಡ ನನ್ನ ಕಣ್ಣಾರೆ ನೋಡಿದ್ದೀನಿ. ಅವನ ಮಗ ಮೂರು ವರ್ಷದ ಹುಡುಗ, ನಾವು ಅಲ್ಲಿದ್ದಾಗ ಫಾರೆಸ್ಟ್ಲಿದ್ದಾಗ ನಾನು ದಸರಾ ಮಾಡ್ಬೇಕಾದ್ರೆ ಮೂರು ವರ್ಷದ ಹುಡುಗ ಆ ಅಭಿಮನ್ಯು ಆನೆನ ಮೇಲೆ ಕೂತ್ಕೊಂಡು ಆ ಆನೆ ತೊಳೆಯೋ ಜಾಗ ಕರ್ಕೊಂಡೋಗಿ ಸೊ ಅಲ್ಲಿಂದ ನೀರು ಕುಡ್ಸ್ಕೊಂಡು ಕರ್ಕೊಬರೋನು ಒಬ್ಬನೇ ಮೇಲೆ ಕೂತ್ಕೊಂಡು.
ಮೂರು ವರ್ಷದ ಹುಡುಗ
ಮೂರು ವರ್ಷದ ಹುಡುಗ, ಬೇರೆ ಇನ್ಯಾರನ್ನೂ ಹತ್ರಕ್ಕೆ ಸೇರಿಸ್ತಿರ್ಲಿಲ್ಲ ಅದು. ಸೊ ಯಾವ ಥರ ಇವರು ರೇಷನ್ ತಿನ್ನಿಸುವಾಗಲೇ ಮಕ್ಕಳನ್ನೂ ಕುಣ್ಸ್ಕೊಂಡು ಅವ್ರ ಕೈಲೂ ಎಸಿಸ್ತಾರೆ ರೇಷನ್.
ಅಂದ್ರೆ ನನ್ನ ಮಗ ಅಂತ ತೋರಿಸ್ಬಿಟ್ಟಿರ್ತಾರೆ ಆಗ್ಲೇ.
ಆಗಲೇ ಅದು ಅಡ್ಜಸ್ಟ್ ಆಗ್ತಾ ಆರೆ ಇವರು ಆ ಲ್ಯಾಂಗ್ವೇಜ್ ಎಲ್ಲ ಕಳಿಸಿರ್ತಾರೆ. ಆರೆ ಅನ್ನೋದು, ದಲೆ ಅನ್ನೋದು, ಮತ್ತು ತೋಲ್ ಅನ್ನೋದು. ತೋಲ್ ಅಂದರೆ ಕಾಲು ಕೊಡ್ತದೆ ಹತ್ತಲಿಕ್ಕೆ, ದಲೆ ಮಾಡು ಅಂದ್ರೆ ನಮಸ್ಕಾರ ಮಾಡು ಅಂತ, ಸರಕ್ ಅಂತಾರೆ ಅಂದರೆ ಸ್ವಲ್ಪ ಒತ್ಕೋ ಅಂತೇಳಿ. ಸೊ ಇನ್ನೂ ನಾನಾ ರೀತಿಯಲ್ಲಿ ಅದು ಲ್ಯಾಂಗ್ವೇಜ್ ಅವೆಲ್ಲವನ್ನೂ ಕ್ರಾಲ್ಗೆ ಹಾಕೋ ದಿವಸದಿಂದನೇ ಶುರು ಮಾಡ್ತಾರೆ ಇವರು. ಅದು ಕೇಳೋಕ್ಕೆ ಅದು ಸ್ಟಾರ್ಟಿಂಗ್ ಹದಿನೈದು ದಿನ ಒಂದು ತಿಂಗಳು ಅದು ಇವ್ರ ಮಾತು ಅವ್ರಿಗೆ ಅದಕ್ಕೆ ಗೊತ್ತಿರಲ್ಲ, ಅದು ಕೇಳೋಕ್ಕೆ ಹೋಗಲ್ಲ. ಅದೇನಂದ್ರೆ ನಾವು ಕ್ರಾಲ್ ಹತ್ರಕ್ಕೆ ಹೋಯ್ತಿದ್ದಂಗೆ ಹೊಡಿಯೋಕ್ಕೆ ಬರ್ತದೆ. ಒಳಗಡೆ ಇದ್ದಾಗಲೇ ಅದು ಸೇರಿಸ್ಬಿಟ್ಟು ನಾವು ಈಚೆ ಆನೆ ತಗೊಂಡು ಬಂದಮೇಲೆ ಕತ್ನಾಗ ಕಾಲ್ನಾಗ ಎಲ್ಲ ಯಾವಾಗ ಫ್ರೀ ಬಿಟ್ಬಿಡ್ತೀವಿ, ಮರದ ದಿಮ್ಮಿನೇ ಎತ್ತಕ್ಕೆ ನೋಡ್ತದೆ ಅದು,
ಅಷ್ಟು ಅಗ್ರೆಸಿವ್ ಆಗಿ.
ಅಗ್ರೆಸಿವ್ ಇರ್ತದೆ. ಆಮೇಲೆ ಕಾಲನ್ನ ಮೇಲ್ ಮೇಲೆ ಇಟ್ಕೊಂಡು ಜಂಪ್ ಮಾಡೋಕ್ಕೂ ಟ್ರೈ ಮಾಡ್ತವೆ ಕೆಲವು ಆನೆಗಳು. ಈ ಥರ ಬಿದ್ದು ಏಟ್ ಮಾಡ್ಕೊಂಡ್ರು ಆನೆಗಳು ಇವೆ.
ಸೊ ಅಷ್ಟು ಅಗ್ರೆಸಿವ್ ಇರ್ತದೆ. ಅಂಥ ಆನೆನ ಇವನು ಆರು ತಿಂಗಳು ಹೋಗೋಷ್ಟ್ರೊಳಗೆ ಅದನ್ನು ಆಲ್ಮೋಸ್ಟ್ ಸಾಫ್ಟ್ ಮಾಡಿರ್ತಾನೆ. ಅಂದರೆ ಮೈ ಟಚ್ ಮಾಡುವಷ್ಟು. ಮೊದಲು ಅದ್ರ ಹತ್ರಕ್ಕೆ ಹೋಗೋದಿರಲಿ, ಅದ್ರ ಸೌಂಡ್ ಕೇಳ್ತಿದ್ದಂಗೆ ಚೇಸ್ ಮಾಡ್ಕೊ ಬರ್ತದೆ ಅದು, ಕ್ರಾಲ್ ಒಳಗಡೆ ಇದ್ದರೂ ಕೂಡ. ಅಂತ ಆನೆ ಒಂದು ಮೂರು ತಿಂಗಳಿಗೆ ಏನು ಮಾಡ್ತಾನೆ ಇವನು ಡೈಲಿ ಅದಕ್ಕೆ ಸ್ಟಾರ್ಟಿಂಗ್ ಒಂದು ತಿಂಗಳು ಎರಡು ತಿಂಗಳ ಡಯಟಲ್ಲಿ ಸ್ವಲ್ಪ ಕಡಿಮೆ ಮಾಡ್ತೀವಿ. ಯಾಕೆಂದರೆ ಇವನು ಏನು ಕೊಡ್ತಾನೆ ಇವನ ಹತ್ರಕ್ಕೆ ಬರಲಿ ಅಂತ ಹಂಗೆ ಮಾಡೋದು ನಾವು. ಎಲ್ಲವನ್ನೂ ಅದ್ರ ಒಳಗಡೆ ಹಾಕ್ಬಿಟ್ರೆ ಅದು ಪಳಗಲ್ಲ. ಅದು ಅದಕ್ಕೆ ಬೇಕು ಬೇಕಾದ ಫುಡ್ಡೆಲ್ಲ ನಾವು ಒಳಗಡೆ ತುಂಬಿಟ್ರೆ ಅದನ್ನ ಪಳಗ್ಸೋದು ಹೆಂಗೆ? ಅದಕ್ಕೇನು ಮಾಡ್ತಾರೆ ಇವರು, ಡೈಲಿ ಅದಕ್ಕೆ ಒಂದು ಬೆಲ್ಲ ಕೊಡೋದು, ಒಂದು ಕಬ್ಬು ಕೊಡೋದು, ಒಂದು ಕಾಯಿ ಕೊಡೋದು, ರೇಷನ್ ಕಟ್ಟಿ ಕೊಡ್ತಾರಲ್ಲ, ಆ ಕಟ್ಟಿ ಕೊಟ್ಟಾಗ ಫಸ್ಟ್ ಫಸ್ಟು ಹತ್ರಕ್ಕೆ ಬರಲ್ಲ, ಅದು ಎಸಿತಾರೆ. ಒಂದು ಸ್ವಲ್ಪ ಒಂದೆರಡು ಗಂಟೆ ಅದಕ್ಕೇನು ಬೇರೆ ಫುಡ್ ಇಲ್ಲ ಅಂದಾಗ ಅದೇನು ಫುಡ್ ಬಿದ್ದದೆ ಅಂದ್ಬಿಟ್ಟು ನೋಡ್ತದೆ, ಅದು ಚೆನ್ನಾಗಿದೆ ಅಂತ ತಿಂದಾಗ ಅದಕ್ಕೆ ಅದ್ರ ಭತ್ತ ಕಬ್ಬು ಬೆಲ್ಲ ಎಲ್ಲ ಹಾಕಿರ್ತಾನಲ್ಲ, ಬೆಲ್ಲ ಹಾಕ್ತಾ ತೆಂಗಿನಕಾಯಿ ಹಾಕಿದಾಗ ತಿಂದಾಗ ಅದು ಖುಷಿಯಾಗತ್ತೆ. ನೆಕ್ಸ್ಟ್ ಇನ್ನೊಂದು ದೂರದ ಎಸಿತಾನೆ, ಆವಾಗ ಹತ್ರಕ್ಕೆ ಬರುತ್ತೆ. ಸೊ ಹಂಗೆ day by day day by day ಇವ್ರೇನು ಮಾಡ್ತಾರೆ, ಒಂದು ಆರು ತಿಂಗಳು ವರ್ಷ ಅದನ್ನು ತಗೊಂಡು ಆಮೇಲೆ ಅದರ ಸೊಂಡ್ಲನ್ನು ಮುಟ್ತಾರೆ, ಅದು ಅಗ್ರೆಸಿವ್ ಗೊತ್ತಾಗ್ಬಿಡ್ತದೆ, ಪುನಃ ಹೊಡೆಯೋಕೆ ಬರ್ತದ ಅಂತ. ಕ್ರಾಲ್ ಬ ಪಕ್ಕ, ಯಾಕೆಂದರೆ ಹನ್ನೆರಡು ಅಡಿ ಹನ್ನೆರಡು ಅಡಿ ಇದ್ದಾಗ ಹತ್ತು ಅಡಿ ಹತ್ತು ಅಡಿ ಇದ್ದಾಗ ಆಲ್ಮೋಸ್ಟು ಟಚ್ಚಲ್ಲಿ ಇರ್ತದೆ ಕ್ರಾಲ್ಗೆ. ಮೈ ಸವರೋದು, ಮುಟ್ಟೋದು. ಆಮೇಲೆ ಒಂದು ಆರು ತಿಂಗಳು ಇಲ್ಲ ಇವ್ರ ಮಾತು ಕೇಳುತ್ತೆ ಅಂದಾಗ ಏನು ಮಾಡ್ತಾರೆ, ಕ್ರಾಲ್ ಮೇಲೆ ಹತ್ತಾರೆ ಇವರೇ ಹೊರ್ಗಡೆಯಿಂದ ಹತ್ತಿ ಆನೆ ಮೇಲೆ ಕೂತ್ಕೊಳ್ಳಿಕ್ಕೆ ನೋಡ್ತಾರೆ, ಕಾಲಿಡೋದು ಮಾಡೋದು ಕೂತ್ಕೊಳ್ಳೋದು. ಅಕಸ್ಮಾತ್ ಅಲ್ಲೇ ಓಡಾಡ್ಬಿಟ್ರೆ ಜಂಪ್ ಮಾಡಿ ಮರ ಹತ್ತಿ ಓಡ್ಬಂದ್ಬಿಡ್ತಾರೆ. ಸೊ ಈ ಥರ ಎಲ್ಲ ಸರ್ಕಸ್ಗಳು ಮಾಡ್ತಾರೆ ಹಲವಾರು ರೀತಿಯಲ್ಲಿ. ಸರ್ಕಸ್ ಮಾಡಿದ ಮೇಲೆ ಆನೆ ಇಲ್ಲ ಸರ್ ತುಂಬ ಸಾಧು ಇದೆ, ನಾವು ಮೇಲೆ ಹೋಗಿ ಕೂತ್ಕೊಳ್ತೀನಿ ಬೇಕಾದ್ರೆ ನೋಡಿ ಅಂತ ನಮ್ಮೆದುರಿಗೆ ನೋಡ್ತಾರೆ. ಆ ಮೇಲೆ ಹತ್ತು ಹೋಗ್ತಾನೆ, ಕೂತ್ಕೊತಾನೆ, ಅಲ್ಲೇ ಬೆ ತಲೆ ಮುಟ್ತಾನೆ, ದಲೆ ಅಂತಾನೆ. ಕೆಲವು ಸಣ್ಣ ಪುಟ್ಟವನ್ನ ಅಲ್ಲೇ ಕಲಿಸಿರ್ತಾನೆ ಅವನು. ಯಾವಾಗ ಅದು ನಮಗೆಲ್ಲ ಸಮಾಧಾನ ಅನಿಸುತ್ತೆ ಆವಾಗಲೇ ಒಂದು ಸಾಕಾನೆ ಕೈಲಿ ಒಂದು ಕತ್ತಿಗೆ ಮತ್ತು ಸಣ್ಣದಾಗಿ ಹಗ್ಗ ಕಟ್ಟಿ ಕ್ರಾಲ್ನ ಮರಗಳನ್ನ ತೆಗೆದು ಒಂದು ಸೈಡು ಸೊ ಹೊರ್ಗಡೆ ತಗೊಂಡು ನದಿಲಿ ನೀರು ಬೈ ಎಲ್ಲಿ ನದಿ ನೀರು ಹರಿತದೆ ಅಲ್ಲಿ ಹೋಗಿ ಅದಕ್ಕೆ ಮೈ ತೊಳೆದು ಸೊ ಆವಾಗ ಬಂದು ಒಂದು ಮರ ಕಟ್ತಾರೆ. ಅಲ್ಲಿವರೆಗೂ ಆ ಬಿಹೇವಿಯರ್ ಗೊತ್ತಾಗ್ಬಿಡ್ತದೆ.
ಸೊ ಮಾವುತನ
ಅಲ್ಲೂ ಕೂಡ ಕುಂಕಿ ಎಲಿಫೆಂಟ್ ಒಂದು ನಾಲ್ಕು ಆನೆ ಇಟ್ಕೊಂಡ್ರೆ ನಾವು ಕೆಲಸ ಮಾಡಬೇಕು. ಯಾಕೆಂದರೆ ಪುನಃ ಅಲ್ಲಿ ಬಿಚ್ಚಿದ ತಕ್ಷಣ ಬಿ ಬಿದ್ದೋಡ್ಬಿಟ್ರೆ ಆ ಥರ ನಿದರ್ಶನಗಳು ಹಿಂದೆ ಆಗಿವೆ, ಕಡಿಮೆ ಅವು. ಸೊ ಒನ್ಸ್ ಇದು ನಮ್ಮ ಮಾವುತರ ಕಂಟ್ರೋಲ್ಗೆ ಇಲ್ಲಿ ಫುಡ್ಗೆ ಹೊಂದ್ಕೊಬಿಡ್ತು ಅಂದಾಗ ಇಲ್ಲಿ ಈಸಿ ಫುಡ್ ಅಲ್ಲ, ಟೈಮ್ ಟೈಮಿಗೆ ಕೊಡ್ತಾ ಇರ್ತಾರೆ. ಸೊ ಹಾಗಾಗಿ ಎಸ್ಕೇಪ್ ಆಗಿ ಹೋಗಿ ನಾನು ಏನು ಸಾಧಿಸ್ಬೇಕು ಅನ್ನೋ ಮನೋಭಾವನೆ ಅದಕ್ಕೂ ಬಂದ್ಬಿಡ್ತದೆ. ನೆಮ್ಮದಿಯಾಗಿ ಇಲ್ಲೇ ಕೊಡ್ತಾರೆ, ಆರಾಮಾಗಿರೋಣ ಅಂತೇಳಿ ಕೇಳ್ಕೊಂಡು ಆರಾಮಾಗಿ ಅದೆಲ್ಲ ಕಲಿಸ್ತಾ ಬರ್ತಾರೆ.
ಹೇಳದ್ ಮಾತು ಕೇಳ್ಕೊಂಡು
ಕಲಿಸಿ ನಂತರದಲ್ಲಿ ಸಣ್ಣ ಪುಟ್ಟದಾಗಿ ಅದೇನು ಮಾಡ್ತಾರೆ, ಬೆನ್ನ ಮೇಲೆ ಇವರ ಫ್ಯಾಮಿಲಿ ಮಕ್ಳು ಇರ್ತಾವಲ್ಲ, ಇವರೇ ಕುಣಿಸ್ಕೊಂಡು ಮಕ್ಕಳನ್ನೂ ಕುಣಿಸ್ಕೊಂಡು ಅವರು ಕುಣಿಸ್ಕೊಂಡು ನದಿಗೆ ಹೋಗಿ ನಿಮ್ಮ ಮೈ ತೊಳೆಯೋದು, ಅಲ್ಲಿ ಕಾಡಿಗೆ ಹೋಗಿ ರೇಷನ್ಗೆ ಬಿಟ್ಬಿಟ್ಟು ಬರೋದು, ಮೇವ್ ಮೇಯ್ಸ್ಕೊಂಡು ಬರೋದು ಒಂದು ಸ್ವಲ್ಪ ಹೊತ್ತು ನಿಂತು, ಈ ಥರ ಎಲ್ಲ ಪ್ರಾಕ್ಟೀಸ್ ಮಾಡ್ತಾರೆ.
ಆಮೇಲೆ ಅದ್ರ ಮೇಲೆ ತೊಟ್ಲು ಕಟ್ಟಕ್ಕೆ ಅಕೌಂಟರ್ಮೆಂಟ್ಸ್ ಹಾಕಿ ತೊಟ್ಲು ಕಟ್ಟಕ್ಕೆ ನೋಡ್ತಾರೆ. ತೊಟ್ಲಲ್ಲಿ ಕೂತ್ಕೊಂಡು ಇವ್ರ ಸ್ಟಾಫೇ ಹೋಗೋದು, ನಮ್ಮ ಸ ಫಾರೆಸ್ಟ್ ಸಿಬ್ಬಂದಿನೇ ಕುಣ್ಸ್ಕೊಂಡು ಕಾಡಿಗೆ ಗಸ್ತು ಮಾಡ್ಲಿಕ್ಕೆ ಹೋಗೋದು, ಸೊ ಇವೆಲ್ಲ ಮಾಡ್ತಾರೆ. ಆಮೇಲೆ ಅದನ್ನ ಸಫಾರಿಗೆ ಬೇಕಾದ್ರೆ ಉಪಯೋಗಿಸ್ಬೋದು. ಇವ್ರಿಗೆಲ್ಲ ಓಕೆ ಅನ್ಸಿದ್ರೆ, ಏ ಇಲ್ಲ ಅದು ಸಾಧು ಇದೆ ಅಂತ ಅಂದಾಗ ಮಾತ್ರ ಹಿಂದೆ. ಈಗ ಸಫಾರಿ ಇಲ್ಲ ಬಿಡಿ, ಮೊದಲು ಸಫಾರಿ ಇತ್ತು, ಅವಾಗೆಲ್ಲ ಉಪಯೋಗಿಸ್ತಾಯಿದ್ರು.